ಬಬ್ರುವಾಹನ. ಬಬ್ರುವಾಹನನ ಒಂದು ಸುಂದರವಾದ ಅವಲೋಕನ. ಕಾದು ಕ್ಷತ್ರಿಯನಾಗು ಎಂಬ ಸೂಕ್ತಿ ಇದೆ. ಧರ್ಮಯುದ್ಧವೇ ಕ್ಷತ್ರಿಯರ ವಿರೋಚಿತವಾದ ಲಕ್ಷಣವಂತೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣನು ಇದನ್ನೇ ಬೋಧಿಸುತ್ತಾನೆ. ನಿಜವಾದ ವೀರ ಅಥವಾ ಅರಸ ನ್ಯಾಯವಾದ ಯುದ್ಧಕ್ಕೆ ಎದೆಗುಂದುವುದಿಲ್ಲ. ಎದುರಿಗೆ ಬಂದ ವೈರಿಯ ತನ್ನ ಜನ್ಮದಾತನೇ ಆದರೂ ಯುದ್ಧದಲ್ಲಿ ಹಿಮ್ಮೆಟ್ಟುವುದಿಲ್ಲ. ಅದು ಅವನ ಲಕ್ಷಣವೂ ಅಲ್ಲ, ಆತನಿಗದು ಶೋಭೆಯೂ ಅಲ್ಲ. ಅಣ್ಣ ತಮ್ಮಂದಿರ ನಡುವೆ ಅದು ದಾಯಾದಿಗಳಲ್ಲಿ ನಡೆದ ಕಾಳಗವೇ ಮಹಾಭಾರತ ಯುದ್ಧವೆಂದು ನಾವು ತಿಳಿದಿದ್ದೇವೆ. ಹಾಗೆಯೇ ನಮ್ಮ ಪುರಾಣದೊಳಗೆ ಅಪ್ಪ ಮಕ್ಕಳ ಯುದ್ಧ ನಡೆದ ಯುದ್ಧ ರಾಮಾಯಣದಲ್ಲೂ ಮಹಾಭಾರತದೊಳಗೂ ಇದೆ. ಇಂತಹ ಒಂದು ದೃಷ್ಟಾಂತ ಬಬ್ರುವಾಹನನ ಕಥೆಯಿಂದ ತಿಳಿದು ಬರುತ್ತದೆ. ಮಣಿಪುರ ಎಂಬ ರಾಜ್ಯದಲ್ಲಿ ಪ್ರವೀರ ಎಂಬ ರಾಜನಿದ್ದ. ಆತನ ಮಗಳಾದ ಚಿತ್ರಾಂಗದೆ ಹಾಗೂ ಮಧ್ಯಮ ಪಾಂಡವನಾದ ಅರ್ಜುನನ ಮಗನೇ ಬಬ್ರುವಾಹನ. ಅರ್ಜುನ ಚಿತ್ರಾಂಗದೆಯರು ಪತಿ ಪತ್ನಿಯರ ಆದದ್ದು ಹೇಗೆ? ಅದಕ್ಕೂ ಒಂದು ಕುತೂಹಲಕಾರ ಕಥೆ ಇದೆ. ಪಾಂಡವರೈರ್ವರ ಪತ್ನಿ ದ್ರೌಪದಿ ನಮಗೆಲ್ಲ ತಿಳಿದ ವಿಚಾರ. ಅವರ ವನವಾಸ ಕಾಲದಲ್ಲಿ ನಡೆದ ಸ್ವಯಂವರ ಪಣದಲ್ಲಿ ಅರ್ಜುನನೊಬ್ಬನೇ ದ್ರೌಪದಿಯನ್ನ ಗೆದ್ದು ತಂದರು. ಗೆದ್ದು ತಂದನೆಂಬ ಸಂತೋಷ ತಾಯಿಗೆ ವ್ಯಕ್ತಪಡಿಸಿದಾಗ ವಸ್ತು ಯಾವುದೆಂದೂ ಅರಿಯದ ಕುಂತಿ ಐವರೂ ಹಂಚಿಕೊಳ್ಳಿ ಎಂಬುದಾಗಿ ತಿಳಿಸುತ್ತಾಳೆ. ಗೆದ್ದ ವಸ್ತು ಬೇರೇನೂ ಆಗಿರದೆ ಒಬ್ಬಳು ಕನ್ಯೆಯನ್ನು ತಿಳಿದಾಗಲೂ ಅಮ್ಮನ ಬಾಯಿಂದ ಬಿದ್ದ ಮಾತು ಕಾರ್ಯರೂಪಕ್ಕೆ ಬಂದೇ ಬಿಡುತ್ತದೆ. ಈ ಸಂದಿಗ್ಧ ಸ್ಥಿತಿಯಲ್ಲಿ ವೇದವ್ಯಾಸರು ಬಂದು ದ್ರೌಪದಿಯು ಪಾಂಡವರೈವರಿಗೆ ಪತ್ನಿಯೇನೋ ಹೌದು, ಆದರೆ ದಾಂಪತ್ಯದಲ್ಲಿ ಒಂದು ನಿಯಮಿತ ಬೇಕು. ಒಬ್ಬೊಬ್ಬರು ಒಂದೊಂದು ಪರ್ವದಂತೆ ದಾಂಪತ್ಯ ನಡೆಸಬೇಕು. ಅಂತಹ ಸಮಯದಲ್ಲಿ ಇನ್ನುಳಿದ ನಾಲ್ವರಲ್ಲಿ ಯಾರಾದರೂ ಮಧ್ಯಪ್ರವೇಶಿಸಿದರೆ ಅಥವಾ ವೀಕ್ಷಿಸಿದರೆ ಅವರು ಒಂದು ವರ್ಷ ತೀರ್ಥಯಾತ್ರೆ ಮಾಡಿ ಬರಬೇಕೆಂಬ ನಿಯಮಿಸಿ ಈ ಷರತ್ತಿಗೆ ಒಪ್ಪುತ್ತಾರೆ. ಹೀಗಿರಲು ಒಂದು ದಿನ ರಾತ್ರಿ ಬ್ರಾಹ್ಮಣರ ಅಗ್ರಹಾರಕ್ಕೆ ಕಳ್ಳರು ಪ್ರವೇಶಿಸಿದರು. ಬ್ರಾಹ್ಮಣರನ್ನ ರಕ್ಷಿಸುವುದಕ್ಕಾಗಿ ಅರ್ಜುನ ತನ್ನ ಶಸ್ತ್ರಾಸ್ತ್ರ ತರಲು ಹೋಗುತ್ತಾನೆ. ಅದು ಧರ್ಮಜ ದ್ರೌಪದಿ ಮಲಗಿದ ಕೊಠಡಿಯೊಳಗೆ ಇದೆ ಎಂದು ತಿಳಿದರೂ ತಾನು ಬ್ರಾಹ್ಮಣರಿಗೆ ರಕ್ಷಣೆ ಒದಗಿಸುವುದು ಆದ್ಯ ಕರ್ತವ್ಯವೆಂದು ಅರ್ಜುನ ಪ್ರವೇಶಿಸಿ ಕಳ್ಳರನ್ನ ಬಡಿದೋಡಿಸುವ ಕೆಲಸ ಮಾಡುತ್ತಾನೆ. ಅಣ್ಣ ಮತ್ತು ದ್ರೌಪದಿಯ ಕೋಣೆಯೊಳಗೆ ಪ್ರವೇಶಿಸಿದ ಪಾಪ ಪರಿಹಾರಕ್ಕಾಗಿ ತೀರ್ಥಯಾತ್ರೆ ಕೈಗೊಳ್ಳುತ್ತಾನೆ. ಈ ತೀರ್ಥಯಾತ್ರೆ ಸಂದರ್ಭದಲ್ಲಿ ಮಣಿಪುರವನ್ನ ಪ್ರವೇಶಿಸುತ್ತಾನೆ. ಅಲ್ಲಿ ಚಿತ್ರಾಂಗದೆ ಅರ್ಜುನನನ್ನು ಮೋಹಿಸಿ ಇಬ್ಬರೂ ವಿವಾಹವಾಗುತ್ತಾರೆ. ಅಲ್ಲಿ ಕೆಲ ದಿನ ಚಿತ್ರಾಂಗದೆಯೊಂದಿಗೆ ತಂಗಿದ ಫಲವಾಗಿ ಚಿತ್ರಾಂಗದೆ ಗರ್ಭವತಿಯಾಗುತ್ತಾಳೆ. ಮುಂದೆ ಬಬ್ರುವಾಹನ ಜನಿಸುತ್ತಾನೆ. ಆ ರಾಜನಿಗೆ ಗಂಡು ಮಕ್ಕಳಿಲ್ಲವಾದ್ದರಿಂದ ಕ್ರಮೇಣ ಬಬ್ರುವಾಹನನೇ ರಾಜನಾಗುತ್ತಾನೆ. ಮಹಾಭಾರತ ಯುದ್ಧದ ಬಳಿಕ ರಾಜ್ಯವನ್ನು ಪಡೆದ ಪಾಂಡವರು ಬಂಧು ಹತ್ಯಾ ದೋಷ ಪರಿಹಾರ್ಥವಾಗಿ ಅಶ್ವಮೇಧ ಯಾಗ ಕೈಗೊಳ್ಳುತ್ತಾರೆ. ಯಜ್ಞಾಶ್ವದ ಬೆಂಗಾವಲಿಗೆ ಅರ್ಜುನನೇ ನಿಲ್ಲುತ್ತಾನೆ. ಯಾವ ನಾಡಿಗೆ ಕುದುರೆ ಕಾಲಿಟ್ಟಿತ್ತೋ ಅಲ್ಲಿನ ಅರಸರು ಕುದುರೆಯನ್ನ ಕಟ್ಟಿಹಾಕಿ ಯುದ್ಧ ಮಾಡಬೇಕು, ಇಲ್ಲವೇ ಶರಣಾಗಿ ಕಪ್ಪ ಕಾಣಿಕೆಗಳನ್ನ ಒಪ್ಪಿಸಬೇಕು. ಎಲ್ಲಿಯ ಕುದುರೆ, ಏನು ಉದ್ದೇಶ ಮುಂತಾದ ವಿವರಗಳನ್ನ ಕುದುರೆಯ ಹಣೆಯಲ್ಲಿ ಕಟ್ಟಿರುತ್ತಾರೆ.
ಕುದುರೆ ಹಲವಾರು ಊರುಗಳನ್ನು ಸಂಚರಿಸಿ ಸ್ತ್ರೀ ರಾಜ್ಯವಾದ ಪ್ರಮೀಳಾ ದೇಶಕ್ಕೆ ಬಂದಾಗ ಪ್ರಮೀಳೆಯು ಮೊದಲಿಗೆ ಯುದ್ಧ ಮಾಡಿದರೂ ಮುಂದೆ ವಿಷಯ ತಿಳಿದು ಯಜ್ಞಕ್ಕೆ ಬೆಂಬಲವನ್ನು ಸೂಚಿಸುತ್ತಾಳೆ. ಮತ್ತೆ ಕುದುರೆ ಮಣಿಪುರವನ್ನ ಪ್ರವೇಶಿಸಿತು. ಮಣಿಪುರದ ಯುವರಾಜನಾದ ಬಬ್ರುವಾಹನಿಗೆ ಕುದುರೆ ನಗರಕ್ಕೆ ಪ್ರವೇಶಿಸಿದ ವಿಷಯ ತಿಳಿಯಿತು. ಕೂಡಲೇ ಹಣೆ ಲಿಖಿತವನ್ನು ಓದಿದ ಬಬ್ರುವಾಹನ ಕುದುರೆಯನ್ನ ಕಟ್ಟಿಹಾಕಿದ. ಆದರೆ ಬಂದವನು ತನ್ನ ತಂದೆ ಎಂಬ ವಿಚಾರ ಅವನಿಗೆ ತಿಳಿಯದು. ಬಂದದ್ದು ಪಾಂಡವರ ಯಜ್ಞಾಶವೆಂದು, ಸ್ವತಃ ಅರ್ಜುನನೇ ಬೆಂಗಾವಲಿಗೆ ಬಂದಿರುವನೆಂದು ದೂತೆಯೋರ್ವಳು ತಿಳಿಸಿದಳು. ಇದರಿಂದ ಚಿತ್ರಾಂಗದೆಗೆ ಹರ್ಷಿತವಾಯಿತು. ಅಷ್ಟರಲ್ಲಿ ಬಬ್ರುವಾಹನ ಯುದ್ಧಕ್ಕೆ ಸನ್ನದ್ಧನಾಗಿ ಹೊರಟಾಗಿತ್ತು. ಅಪ್ಪನಲ್ಲಿ ಯುದ್ಧ ಸಲ್ಲದು, ಕಪ್ಪ ಕಾಣಿಕೆಗಳನ್ನಿಟ್ಟು ಯಜ್ಞಕ್ಕೆ ಬೆಂಬಲ ನೀಡು ಎಂಬ ಅಮ್ಮನ ಮಾತಿಗೆ ಮನೆಯಣಿತ್ತ ಬಬ್ರುವಾಹನ ತನ್ನ ಮಂತ್ರಿ ಸುಬುದ್ಧಿಯೊಡನೆ ಸಮಾಲೋಚಿಸಿ ತಂದೆಯ ಸ್ವಾಗತಕ್ಕೆ ಸಿದ್ಧನಾದ. ಯುದ್ಧಕ್ಕೆ ಹೊರಟ ಬಾಲಕ ಶಸ್ತ್ರಾಸ್ತ್ರಗಳನ್ನು ಬದಿಗಿಟ್ಟು ಹೇಡಿಯಂತೆ ತಲೆಬಾಗುತ್ತಾನಲ್ಲ, ಇವನ್ಯಾರೋ ವೈಶ್ಯ ಮಗನೇ ಇರಬೇಕು ಎಂದು ಜರೆದ ಮಾತನಾಡಿದ ಅರ್ಜುನ ತನ್ನನ್ನು ತನ್ನ ತಾಯಿಯನ್ನು ಜರೆದು ಮಾತನಾಡಿದ ಅರ್ಜುನನ ಮೇಲೆ ಬಬ್ರುವಾಹನಿಗೆ ಅಸಾಧ್ಯವಾದ ಸಿಟ್ಟು ಬಂತು. ನಿನ್ನ ಬಾಯಿಂದಲೇ ನಾನು ನಿನ್ನ ಮಗನೆಂದು ಹೇಳಿಸಿಕೊಳ್ಳುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ. ಚಿತ್ರಾಂಗದಿಗೂ ಇನ್ನಿಲ್ಲದಂತೆ ಮಗನಿಗೆ ಬುದ್ಧಿವಾದ ಹೇಳಿದರೂ ಆಗ ಅವನು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಪೂರ್ವ ವಿಷಯ ಅರ್ಜುನನಿಗೆ ನೆನಪಿಗೆ ಬರಲಿಲ್ಲವಾದರೂ ಯುದ್ಧದಲ್ಲಿ ಚಿತ್ರಾಂಗದೆ ಪತಿಯ ಪರವಾಗಿಯೇ ನಿಂತಳು. ಪತಿಯೇ ಪರದೈವ ಎಂದು ಪತಿಯನ್ನ ದೇವರಂತೆ ಪೂಜಿಸುವ ಭಾರತೀಯ ನಾರಿ. ಒಂದು ವೇಳೆ ತನ್ನ ಮಕ್ಕಳಲ್ಲಿ ಬಿರುಕು ಬಿಟ್ಟರೆ, ಅರ್ಥಾತ್ ಕಲಹ ಉಂಟಾದರೆ ಆ ಮಹಿಳೆಯು ಗಂಡನ ಪರ ವಹಿಸುತ್ತಿದ್ದಳೆ ವಿನಃ ಮಕ್ಕಳ ಜೊತೆಗೂಡಿ ಪತಿಯನ್ನ ವಿರೋಧಿಸಲಾರಲು ಎಂಬುದನ್ನ ಇಲ್ಲಿ ಗಮನಿಸಬೇಕು. ತಂದೆ ಮಗನಿಗೆ ಘೋರ ಯುದ್ಧವಾಯಿತು. ಅರ್ಜುನ ಬಬ್ರುವಾಹನರ ಯುದ್ಧವೆಂದರೆ ಮಹಾಭಾರತದ ಇತಿಹಾಸದಲ್ಲಿ ವಿಶಿಷ್ಟ ಸನ್ನಿವೇಶ. ಅರ್ಜುನ ಸಕಲ ಸೇನೆಗಳು ಉರುಳು ಬಿದ್ದು ಆತನೊಬ್ಬನೇ ಉಳಿದು ದತ್ತಿಗೆಟ್ಟನು. ತಾನು ಅದೃಷ್ಟಹೀನನಾದೆನು, ಶಿವ ಶಿವ, ಶ್ರೀಹರಿಯೇ ಯಾಗವನ್ನು ಹೇಗೆ ಪೂರ್ತಿಗೊಳಿಸುವನು ಎಂದು ಪ್ರಲಾಪಿಸಿದನು. ಆಗ ಶ್ರೀಕೃಷ್ಣ ಓಡಿಬಂದು ಅರ್ಜುನನನ್ನ ತಡೆಯುತ್ತಾನೆ. ಬಬ್ರುವಾಹನಲ್ಲೂ ವಿಷಯ ವಿಷದಕರಿಸಿದನು. ಶ್ರೀಕೃಷ್ಣನು ತಂದೆ ಮತ್ತು ಮಗನ ನಡುವೆ ಸಂಧಾನ ನಡೆಸಿ ರಾಜಿ ಮಾಡಿಸಿದ. ತಂದೆಯ ಮಗನನ್ನು ಮಗನೇ ಎಂದು ಅಪ್ಪಿದ. ತಂದೆ ಮಗನ ಮಿಲನ ಕಂಡು ಪುಷ್ಪವೃಷ್ಟಿಯಾಯಿತು. ಬಬ್ರುವಾಹನನ ಪ್ರತಿಜ್ಞೆ ಈಡೇರಿತು. ಅರ್ಜುನ ಬಬ್ರುವಾಹನರ ಯುದ್ಧವು ಇಂದ್ರಾರ್ಜುನ ಯುದ್ಧಕ್ಕೆ ಸಮವಾಗಿತ್ತಂತೆ. ಹಾಗೆಯೇ ಶ್ರೀರಾಮ ಕುಶಲರ ಕಾಳಗ, ಹೀಗೆ ಅಪ್ಪ ಮಕ್ಕಳ ಕಾಳದಾಟ. ಈ ಎಲ್ಲ ಸಂದರ್ಭಗಳಲ್ಲೂ ಅವರು ತಮ್ಮ ಸಂಬಂಧ ತಿಳಿಯದೆ ತಮ್ಮ ತಮ್ಮ ಕರ್ತವ್ಯ ಪರಿಪಾಲಿಸಿದರು. ಮಿಂಚು ಗುಡುಗು ಮಳೆ ಬಡಿದು ಕೆಲವು ಕ್ಷಣಗಳಲ್ಲಿ ತಂಪಾದ ಇಳೆ ತಂಪಾಗುವಂತೆ ಆಗಿತ್ತು. ಬಬ್ರುವಾಹನನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಆತ ಕೆಚ್ಚು ಕೆದರಿ ವೀರತ್ವ ಪ್ರಕಟವಾಯಿತು. ಇದು ವೀರ ಬಬ್ರುವಾಹನ ಕುರಿತು ಒಂದು ಚಿಕ್ಕ ವಿಶ್ಲೇಷಣೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.